ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ಬಾಳ ಬುತ್ತಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನೋಡಿ, ಮನುಷ್ಯನ ಒಳ್ಳೆತನಕ್ಕೆ ಜಾತಿ, ಧರ್ಮ, ದೇಶ, ಭಾಷೆ ಯಾವುದರ ಅಂತರವೂ ಇಲ್ಲ. ಮನುಷ್ಯನ ಒಳ್ಳೆತನಕ್ಕೆ ಮನುಷ್ಯನೇ ಸಾಕ್ಷಿ. ಇಡೀ ಪ್ರಪಂಚದಲ್ಲಿ ಕುವೆಂಪು ಹೇಳ್ದಂಗೆ, ಕುವೆಂಪು ಅವ್ರು ಹೇಳಿದಾಗೆ ಮನುಷ್ಯ ಜಾತಿ ತಾನೊಂದೇ ಒಲಂ ಅನ್ನೋ ಹಾಗೆ ನಾವೆಲ್ಲ ಮನುಷ್ಯರು ಒಂದೇ. ಎಲ್ಲರೂ ಒಳ್ಳೆಯವರನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಎಲ್ಲರೂ ಒಳ್ಳೆಯದಾಗಿರ್ಬೇಕು ಅಂತಲೇ ನಾವೆಲ್ಲ ಬಯಸ್ತೀವಿ, ನಾವು ಒಳ್ಳೆಯವರಾಗಿರ್ಬೇಕು ಅಂತಲೇ ಬಯಸ್ತೀವಿ ಅನ್ನೋದೇ ಈ ಪ್ರಪಂಚದ ಮೂಲ ಆಶಯ. ಈ ಪ್ರಪಂಚ ನಡೀತಾ ಇರೋದು ಯಾವುದೇ ಟೆಕ್ನಾಲಜಿಯಿಂದಾಗಲಿ ಹಣದಿಂದಾಗಲಿ ಅಲ್ಲ, ಮನುಷ್ಯನ ಒಳ್ಳೆತನದಿಂದ, ಅವನ ಪರೋಪಕಾರ ಗುಣದಿಂದ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಅವನು ಮಾಡುವಂಥ ಕೆಲಸಗಳಿಂದ ಈ ಬದುಕು ನಡೀತಾ ಇದೆ. ಹಾಗೆ ಈ ಬೀದಿ ಬದಿಯ ಕಥೆಗಳಲ್ಲಿ ನಮಗೆ ಇಡೀ ಪ್ರಪಂಚದಲ್ಲಿರುವಂಥ ಎಲ್ಲ ಧರ್ಮಗಳ ಸಾರ ನಮಗೆ ಈ ಬೀದಿಯಲ್ಲೇ ಸಿಗುತ್ತೆ ರೀ. ಈ ಬೀದಿ ಬದಿಯ ವ್ಯಾಪಾರಿಗಳಲ್ಲಿ ನಮಗೆ ಎಲ್ಲ ಧರ್ಮದ ಸಾರವನ್ನು ಅವರು ನಮಗೆ ಅವರದ್ದೇ ಆದಂಥ ಮಾತುಗಳಲ್ಲಿ ನಮಗೆ ಉಣಬಡಿಸ್ತಾರೆ. ಸೊ ಮತ್ತಷ್ಟು ಬೀದಿ ಬದಿಯ ಕಥೆಗಳನ್ನು ಕೇಳೋದಕ್ಕೆ ಉತ್ಸುಕರಾಗಿದ್ದೀರಾ ಅಂತ ನಾವು ಭಾವಿಸ್ತೀನಿ. ಇನ್ಯಾಕೆ ತಡ, ಬನ್ನಿ ಮತ್ತಷ್ಟು ಕಥೆಗಳನ್ನು ನಿಮ್ಮ ಮುಂದೆ ಹರಡಿ ಇಡ್ತೀನಿ. ನಾವೆಲ್ಲ ನೋಡಿ ಅದನ್ನು ಮನಸ್ಸನ್ನು ತಣಿಸ್ಕೊಳ್ಳೋಣ. ಬನ್ನಿ ಹೋಗೋಣ.
ಮೆಂತ್ಯ ಎಷ್ಟು ಅಂಕಲ್?
ಒಂದು.
ಬೇರೆ ಅಂಕಲ್?
ಸಬಾಗಿ ಒಂದು.
ಬೇರೆ ಪಾಲಕ್ ಏನಾರು ಬೇಕಾ?
ಇಲ್ಲ ಇಲ್ಲ.
9 ರೂಪಾಯಿ ಅಂಕಲ್.
ಅಮ್ಮ ನಮಸ್ತೆ, ಏನು ನಿಮ್ಮ ಹೆಸರು?
ನಮಸ್ತೆ ಸರ್. ರಾಧಾ.
ಎಷ್ಟು ವರ್ಷದಿಂದ ಈ ಸೊಪ್ಪು ವ್ಯಾಪಾರ ಮಾಡ್ತೀರಾ?
ಇಲ್ಲಿ 5 ವರ್ಷದಿಂದ ಮಾಡ್ತಿದ್ದೀವಿ ಸರ್.
5 ವರ್ಷದಿಂದ. ಯಾವ ಊರು ನಿಮ್ಮದು?
ನಾವು ಕನಕಪುರದ ಹತ್ರ ಸಂತೆಕೋಟೆ.
ಕನಕಪುರದ ಹತ್ರ ಸಂತೆಕೋಟೆ. ಯಾರ್ಯಾರು ಮಾಡ್ತೀರಾ ಇದನ್ನ? ನೀವು ಒಬ್ಬರೇನಾ ನಿಮ್ಮ ಮನೆಯವ್ರನ್ನ?
ನಾನು ಒಬ್ಬಳೇ ಇಲ್ಲಿ ಮಾಡೋದು. ನನ್ನ ಜೊತೆ ಇಬ್ರು ಹುಡುಗರು ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಒಬ್ರ ಕೈಲಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇಬ್ರು ಹುಡುಗರು ಇಟ್ಕೊಂಡಿರ್ತೀವಿ.
ನೀವೊಬ್ಬರೇ ಮಾಡ್ತೀರಾ ವ್ಯಾಪಾರ? ಹಾಂ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
ಬೆಳಗಿನ ಜಾವ 4 ಗಂಟೆಯಿಂದ ಒಂದು 9 ಗಂಟೆ ಗಂಟೆ ಅಂಗಡಿ ಓಪನ್ ಮಾಡ್ತಾರಲ್ಲ, ಅಷ್ಟೊತ್ತು ನಾವು ತಕ್ಕೊಡ್ಬೇಕು,
ಹ್ಞೂ ತಕ್ಕೊಟ್ಬಿಡ್ತೀರಾ 9 ಗಂಟೆಗೆ. ಇನ್ನೇನು ಆಯ್ತು ಹಂಗಾರೆ ಟೈಮು.
ತೆಗಿಬೇಕು, ಎಲ್ಲ ಕ್ಲೀನ್ ಮಾಡಿ ಕೊಡ್ಬೇಕು ಅವ್ರಿಗೆ.
ಹ್ಞೂ ದಿನ ಬರೀ 4ರಿಂದ 9. ವೀಕ್ಷಕರೇ, ಈ ಯುವತಿ ಬೆಳಗಿನ ಜಾವ 4 ಗಂಟೆಗೆ ಅಂದರೆ ಅವ್ರ ಮನೆ ಎಷ್ಟು ಗಂಟೆಗೆ ಹೇಳ್ತೀರಾ?
3 ಗಂಟೆಗೆ ಎದ್ದೇಳ್ಬೇಕು.
ದಿನ ಮಧ್ಯರಾತ್ರಿ ಅಥವಾ ಬೆಳಗಿನ ಮೊದಲ ಜಾವ 3 ಗಂಟೆಗೆ ಎದ್ದು ಇವರು ಎಲ್ಲ ರೆಡಿ ಮಾಡ್ಕೊಂಬಂದು ಇಲ್ಲಿ 4 ಗಂಟೆಗೆ ಬಂದ್ಬಿಡ್ತೀರಾ?
4 ಗಂಟೆಗೆ ತಂದು ಹಾಕಿರ್ತಾರೆ ನಮ್ಮ ಯಜಮಾನ್ರು. ಅವ್ರು ಆ ಕಡೆ ವ್ಯಾಪಾರ ಮಾಡ್ತಾರೆ.
ಹಾಂ.
ಅವರು ನೈಟ್ 10 ಗಂಟೆಗೆ ಹೋಗ್ತಾರೆ ಬಜಾರ್ಗೆ.
ಹ್ಞೂ
ಹೋಗಿ ಐಟಮ್ ತಂದು ಇಳಿಸ್ಬಿಟ್ಟು ನನ್ನ 3 ಗಂಟೆಗೆ ಫೋನ್ ಮಾಡ್ತಾರೆ.
ಹ್ಞೂ
ನಾವು 3:30 ಹಂಗೆ ಬರ್ತೀವಿ.
ಹ್ಞೂ ಹ್ಞೂ ನೀವು ಬಂದಮೇಲೆ ಅವ್ರ ಮನೆಗೆ ಹೋಗ್ತಾರೆ.
3:30 4 ಗಂಟೆ ಆಗುತ್ತೆ.
ಹ್ಞೂ, ಆ ಕಡೆ ವ್ಯಾಪಾರಕ್ಕೆ ಕೂತ್ಕೋತಾರೆ.
ಇಲ್ಲ, ಅವ್ರು ಆ ಕಡೆ ವ್ಯಾಪಾರ.
ನೀವು ಇದನ್ನೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡಿ ಕೂತ್ಕೋತೀರಾ. ಎಷ್ಟು ವ್ಯಾಪಾರ ಮಾಡ್ತೀರಾ ದಿನಕ್ಕೆ?
ದಿನಕ್ಕೆ ಇವಾಗ ಕಮ್ಮಿ ಇದೆ ಸರ್, ಒಂದು 20,000 ರೂಪಾಯಿ ವ್ಯಾಪಾರ ಮಾಡ್ತೀವಿ. ಬೆಲೆ ಕಮ್ಮಿ ಇದೆಯಲ್ಲ, ಬೆಲೆ ಜಾಸ್ತಿ ಇದ್ರೆ ಒಂದು 30-40 ಸಾವಿರ ಆಗುತ್ತೆ.
ಹ್ಞೂ ಬೆಲೆ ಯಾಕೆ ಕಮ್ಮಿ ಇದೆ ಈಗ?
ಅಂದರೆ ಐಟಮ್ ಚೆನ್ನಾಗೆ ಇವಾಗ ಬರ್ತಿದೆ.
ಹ್ಞೂ
ನೀರು ಚೆನ್ನಾಗಿದೆಯಲ್ಲ, ಇವಾಗ ಸ್ವಲ್ಪ ನೀರಾವರಿ ಚೆನ್ನಾಗಿತ್ತಲ್ಲ ಈ ವರ್ಷ, ಅದಕ್ಕೋಸ್ಕರ ಚೆನ್ನಾಗಿದೆ, ಐಟಮ್ ಬರ್ತಿದೆ.
ಹ್ಞೂ
ಐಟಮು ಕೊಳ್ತೋದ್ರೆ ಬೆಲೆ ಜಾಸ್ತಿ ಆಗುತ್ತೆ.
ಹಾಂ, ಹಂಗೆ. ಹ್ಞೂ ಹ್ಞೂ
ಬೆಂದೋಗ್ಬಿಟ್ರೆ ಬಿಸಿಲಿಗೆ, ಮಳೇಲಿ ನೆಂದೋಗ್ಬಿಟ್ರೆ ಅವಾಗ ಡಿಮ್ಯಾಂಡ್ ಆಗುತ್ತೆ. ಇವಾಗ ಏನಿಲ್ವಲ್ಲ ಸದ್ಯಕ್ಕೆ, ಮಳೆ ಏನಿಲ್ವಲ್ಲ, ಚೆನ್ನಾಗಿ ಬರ್ತಿದೆ ಐಟಮ್, ಬೆಲೆ ಕಮ್ಮಿ ಇದೆ.
ಹ್ಞೂ ಹ್ಞೂ ತುಂಬ ಬರಗಾಲ ಬಂದು, ಬಿಸಿಲು ಬಂದು, ಅತಿವೃಷ್ಟಿಯಾಗಿ ಅನಾವೃಷ್ಟಿಯಾಗಿ ಬೆಳೆಗಳು ಸಿಗದೇ ಇದ್ದಾಗ ನಿಮಗೆ ಇದು ವ್ಯಾಪಾರ ಜಾಸ್ತಿ ಆಗುತ್ತೆ.
ವ್ಯಾಪಾರ ಬೆಲೆ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಈಗ ಪ್ರತಿದಿನ ಎಷ್ಟು ವ್ಯಾಪಾರ ಮಾಡ್ತೀರಾ?
ಒಂದು 20-25 ಸಾವಿರ ರೂಪಾಯಿ ವ್ಯಾಪಾರ.
25,000 ರೂಪಾಯಿ ಪ್ರತಿದಿನ ಈ ಸೊಪ್ಪಿನಲ್ಲಿ ವ್ಯಾಪಾರ ನಡೆಯುತ್ತೆ. ಇದನ್ನೆಲ್ಲ ನೀವು ತಿಳ್ಕೊಬೇಕು. ಅಂದ್ರೆ ಪ್ರಪಂಚ ಅಂದ್ರೆ ಬರೀ ನಾವು ಏನ್ ತಿಳ್ಕೊಂಡಿರ್ತೀವಿ, ಒಂದು ಸೆಟ್ ಪ್ಯಾಟರ್ನ್ ಇರುತ್ತೆ. ಮಕ್ಳನ್ನ ಓದಿಸ್ಬೇಕು, ಕೆಲ್ಸಕ್ಕೆ ಕಳಿಸ್ಬೇಕು. ನೋಡಿ ಇಲ್ಲಿ ಪ್ರತಿದಿನ ಈ ಸೊಪ್ಪಿನಿಂದ ಒಂದು 25,000 ವ್ಯಾಪಾರ ಮಾಡ್ತಾರೆ ಅಂತಂದ್ರೆ ಅವರ ಆರ್ಥಿಕ ಶಕ್ತಿಯನ್ನ ನೀವು ಅಳೆಯಬಲ್ಲರಿ. ಇದು ಈಗ ಎಲ್ಲ ದಿನ ಹಿಂಗಿರಲ್ಲ, ನಿಮ್ಗೆ ಒಂದೇನೋ ಹುಷಾರ್ ತಪ್ಪಿಡ್ತು.
ಅವತ್ತು ಡೈಲಿ ಕಸ್ಟಮರ್ಗೆ ಐಟಮ್ ಕೊಡ್ಲೇಬೇಕು ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಕೊಟ್ಟಿಲ್ಲ ಅಂದ್ರೆ ಬೇರೆ ಕಡೆ ಹೊರಟೋಗ್ತಾರೆ. ಅವಾಗ ಹಾಕ್ಲೇಬೇಕು. ಹುಡುಗರು ಮೇಂಟೈನ್ ಮಾಡ್ತಾರೆ.
ಹ್ಮ್
ಆದಷ್ಟು ವ್ಯಾಪಾರ ಮಾಡ್ಕೊಂಡು ಮಿಕ್ಕಿದ ಐಟಮು ಇಟ್ಕೊಂತೀವಿ ಲಾಸಲ್ಲಿ, ಅದು ಖಾಲಿ ಮಾಡ್ತಾರೆ.
ಹ್ಮ್ ಹ್ಮ್
ಅವಾಗ ಮಾಡ್ಲೇಬೇಕು, ವಿಧಿ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಮಾಡಿಲ್ಲ ಅಂದ್ರೆ ಕಸ್ಟಮರ್ ಬೇರೆ ಕಡೆ ಹೋಗ್ತಾರೆ.
ಹ್ಮ್
ಸಾಲ ಕೊಟ್ಟಿರ್ತೀವಿ ಸ್ವಲ್ಪ, ಅವ್ರ ಹತ್ರ ಕಾಸು ಇರಲ್ಲ, ಸಾಲ ಕೊಟ್ಟಿರ್ತೀವಿ ಅಂತ ಕಸ್ಟಮರ್ ಬೇರೆ ಕಡೆ ಹೋದ್ರೆ ನಮ್ಗೆ ಲಾಸ್ ಆಗುತ್ತಲ್ಲ, ಬ್ಯಾಲೆನ್ಸ್ ಇಟ್ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾವು ಹುಷಾರಿಲ್ಲ ಎಲ್ಲೋದ್ರೂ ಕೂಡ ಹುಡುಗರು ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ಐಟಮ್ ಹಾಕೋದು.
ಹ್ಮ್ ಈಗ ನಿಮ್ಗೆ ಹುಷಾರಿಲ್ವೋ ಇನ್ನೊಂದು ಮತ್ತೊಂದು ಏನು ಕೇಳಂಗಿಲ್ಲ, ನೀವು ಬೆಳಗ್ಗೆ ಎದ್ದು.
ಏನು ಕೇಳಂಗಿಲ್ಲ, ಅದ್ ಏನು ರೀಸನ್ ಹೇಳಂಗಿಲ್ಲ ಕಸ್ಟಮರ್ಗೆ.
ಹ್ಮ್ ಹ್ಮ್
ಅದನ್ನ ಕೇಳ್ತಾರ, ನೀವ್ ಐಟಮ್ ಹಾಕಿಲ್ಲ ಅದಕ್ಕೆ ನಾವು ಬೇರೆ ಕಡೆ ಹೋದ್ವಿ ಅಂತ ಹೇಳ್ತಾರೆ. ಅವಾಗ ಬೇರೆ ಕಡೆ ಹೋದ್ರೆ ನಮ್ಗೆ ಇದಿಲ್ಲ, ವ್ಯಾಪಾರ ಇನ್ನೂ ಕಮ್ಮಿ ಆಗ್ಬಿಡುತ್ತೆ.
ಹ್ಮ್
ಈಗ 25,000 ಆಗೋದು 15,000 10,000 ರೂಪಾಯಿ ಆಗುತ್ತೆ.
ಅಯ್ಯಯ್ಯೋ. ಹಾ.
ಅವಾಗ ಇನ್ನೂ ಐಟಮ್ ತಿರ್ಗಾ ಕಮ್ಮಿ ಆಗ್ಬೇಕಾಗುತ್ತೆ ಅವಾಗ.
ಸೊ ನಿಮ್ಗೆ ಒಂದಿನನೂ ರಜಾ ಇಲ್ಲ,
ರಜೆ ಮಾಡೋದೇ ಇಲ್ಲ.
24/7 ಪ್ರತಿದಿನ 365 ದಿನ ಮಾಡೇ ಮಾಡ್ತೀರ?
ಹೌದು, ಮಾಡಿ 24 ಅವರ್ಸು.
ಹ್ಞೂ
ಅಂದರೆ ಮಾಮೂಲಿ ಬೆಳಗಿನ ಜಾವ ಬರ್ತೀವಿ ನಾವು, ರೆಸ್ಟ್ ಮಾಡ್ಬೇಕಲ್ಲ.
ಹ್ಞೂ ಹ್ಞೂ
9 ಗಂಟೆಗೆ ಒಂದು 10 ಗಂಟೆಗೆ ಹೊಟ್ಟೋಗ್ತೀವಿ.
ಹಾಂ,
ತಿರ್ಗಾ ಸಂಜೆ ವ್ಯಾಪಾರ ಬರ್ತೀವಿ.
ಸಂಜೆನೂ ಮಾಡ್ತೀರಾ?
ಸಂಜೆ ಮಿಕ್ಕುತ್ತಲ್ಲ ಸರ್ ಐಟಮು, ಅದನ್ನ ಮಾರಲೇಬೇಕಲ್ಲ.
ಹಾಂ ಹ್ಞೂ,
ಇಲ್ಲಿ ಕೊಟ್ಟೋಗ್ಬಿಟ್ರೆ ನಮ್ಗೆ ಲಾಸ್ ಅಲ್ಲ.
ಲಾಸು.
ಏನು ಸಿಗುತ್ತೆ ಲಾಭ ಬಿಟ್ಟೋಗ್ಬಿಟ್ರೆ ಐಟಮು?
ಈಗ ನಿಮಗೆ ಈಗ ಒಂದು ದಿನ ಇದ್ದಂಗೆ ಒಂದಿನ ವ್ಯಾಪಾರ ಇರಲ್ಲ.
ಒಂದಿನ ಚೆನ್ನಾಗಾಗುತ್ತೆ, ಒಂದಿನ ಲಾಸ್ ಆಗುತ್ತೆ
ಈಗ ಕಸ್ಟಮರ್ ಬರ್ತಾರಲ್ಲ, ಎಲ್ಲ ರೆಗ್ಯುಲರೇ ಬರ್ತಾರ, ಹೊಸಬ್ರು ಬರ್ತಾರ?
ಸರ್. ರೆಗ್ಯುಲರ್ ಆಗಿ ಬರೋರೇ ಜಾಸ್ತಿ. ಯಾಕಂದ್ರೆ ನಾವು ಯಾವ ತರ ಮಾತಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್.
ಹ್ಞೂ
ನಾವು ಒಳ್ಳೆ ತರ ಚೆನ್ನಾಗಿ ಮಾತಾಡಿದ್ರೆ ಕಸ್ಟಮರ್ ಹುಡಿಕೊಂಡು ಬರ್ತಾರೆ.
ಹ್ಞೂ
ನಾವು ಅವ್ರು ಬಂದಾಗ ನೆಗ್ಲೆಕ್ಟ್ ಆಗಿ ಮಾತಾಡಿದ್ರೆ ಬೇರೆ ಕಡೆ ಹೋಗ್ತಾರೆ.
ಹ್ಞೂ ಹ್ಞೂ.
ನಾವು ಮಾತಾಡೋ ರೀತಿ ಇರುತ್ತೆ ಸರ್ ಕಸ್ಟಮರ್ ಹತ್ರ.
ಈಗ ಕಸ್ಟಮರ್ ಬಂದು ಕೆಲವರು ಕಿರಿಕಿರಿ ಮಾಡ್ತಾರೆ, ಆವಾಗ?
ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು ಸರ್ ನಾವು.
ಹ್ಞೂ
ಕಿರಿಕಿರಿ ಮಾಡೋರು ಇರ್ತಾರೆ, ನಾವೆಲ್ಲ ಕೇಳೋರು ಇರ್ತಾರೆ, ಅವ್ರೆಲ್ಲ ನಾವು ಕೇಳ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅದೇ ಅಲ್ವಾ ಸರ್ ವ್ಯಾಪಾರ.
ಈಗ ಕೆಲವರು ದುಡ್ಡು ಕೊಡ್ತೀವಿ, ಆಮೇಲೆ ಕೊಡ್ತೀವಿ, ಇಮೇಲ್ ಕೊಡ್ತೀವಿ, ಬರೀಕೋ.
ಕೊಡ್ತೀವಿ, ಕೊಡೋರ್ಗೆ ಕೊಡ್ತೀವಿ ಸರ್, ಕೊಡಲ್ಲ ಅಂದವ್ರು ಕೊಡಲ್ಲ ಅಂತ ಹೇಳ್ತೀವಿ ಸರ್.
ಹ್ಞೂ, ಹಂಗೆ ಹೇಳ್ತೀರ?
ಇವತ್ತು ಅವ್ರು ಇವ್ರು ಏನೋ ಗೊತ್ತಿಲ್ಲ, ನಾಳೆ ಕೊಡ್ತೀವಿ ಅಂದ್ರೆ ಗೊತ್ತಿಲ್ಲ ಅಮ್ಮ, ಕಾಸು ಏನಿದೆ ಕೊಟ್ಬಿಟ್ಟು ತಗೊಂಡೋಗಿ ಅಂತ.
ಹ್ಞೂ
ಇವಾಗ ಯಾರು ಬರ್ತಾ ಇರ್ತಾರೆ ನೋಡ, ಅವರು ಡೈಲಿ ಬರ್ತಾರೆ, ಆಯ್ತು ಸರಿ ಸರ್ ತಗೊಂಡೋಗಿ ನಾಳೆ ಕೊಡಿ.
ಹ್ಞೂ ಹಾಂ, ಹಂಗೆ.
ಅಮ್ಮ 15 ರೂಪಾಯಿ ಅಷ್ಟೇ ತಗೋ, 10 ರೂಪಾಯಿ ಅಂದ್ರೆ ಸಬ್ಬಕ್ಕಿ ಮಾಡ್ತಾರೆ ನೋಡಿ ಸರ್. 8 ರೂಪಾಯಿ ಸಬ್ಬಕ್ಕಿ, 2 ರೂಪಾಯಿ ಇಟ್ಕೊಂಡು ಮಾಡ್ತೀವಿ.
ಹ್ಞೂ ಹ್ಞೂ.
10 ರೂಪಾಯಿ 2 ರೂಪಾಯಿ ಕೊಡು ಅಂತ ಹೇಳ್ತಾರೆ. ಏನಂತ ಹೇಳ್ದ?
2 ರೂಪಾಯಿ ಒಂದು ಸಬ್ಬಕ್ಕಿ ಮಾರಿದ್ರೆ ನಿಮ್ಗೆ ಸಿಗೋದು.
2 ರೂಪಾಯಿ ಸರ್, 8 ರೂಪಾಯಿ 6 ಸಬ್ಬಕ್ಕಿ ಬರುತ್ತೆ, 10 ರೂಪಾಯಿ ಮಾರ್ಬೇಕು.
ಹ್ಞೂ. ನಿಮ್ಮ ಯಜಮಾನ್ರು ಎಷ್ಟು ದಿವಸ ಅಷ್ಟೊಂದು ಮಾಡ್ತಾರೆ ಇದನ್ನ?
ಸರ್ ಅವರೊಂದು 25 ವರ್ಷದಿಂದ ಮಾಡ್ತಿದ್ದಾರೆ. ನಾವು ಸೊಪ್ಪು ವ್ಯಾಪಾರ ಬಿಟ್ಟು ಬೇರೆ ಏನು ಮಾಡ್ತಿಲ್ಲ. 25 ವರ್ಷದಿಂದ ಅವ್ರು ಮಾಡ್ತಿದ್ದಾರೆ.
25 ವರ್ಷದಿಂದ ಸ್ವಲ್ಪ ವ್ಯಾಪಾರನೇ.
25, 28 ವರ್ಷ.
ಅವ್ರು ಯಾವ ಊರು?
ಅವರು ಅಲ್ಲೇ ಕನಕಪುರದ ಹತ್ರ ಸರ್.
ಅವರು ನಿಮ್ಮೂರ ಹತ್ರನೇ.
ಅವರು ಅಲ್ಲೇ ಹತ್ರ.
ಹ್ಞೂ. ಮಕ್ಕಳು ಏನು ಮಾಡ್ತಾರೆ?
ಮಕ್ಳು ಇಬ್ರು ಇದ್ದಾರೆ ಸರ್. ಒಬ್ಳು 8th standard, ಒಬ್ಳು 6th.
ಹ್ಞೂ ಹ್ಞೂ.
ಸ್ಕೂಲ್ ಕಳ್ಸೋಕ್ಕೂ ಹೋಗ್ಬೇಕು ನಾವು, ಇಲ್ಲಿಂದ ಹೋಗಿ ಸ್ಕೂಲ್ ಕಳ್ಸ್ಬಿಟ್ಟು ಆಮೇಲೆ ತಿರ್ಗಾ ಬರ್ಬೇಕು
ಈಗ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಪುನಃ ವ್ಯಾಪಾರ ಮಾಡ್ಬೇಕು. ಮಕ್ಳನ್ನ ಏನು ಮಾಡ್ಬೇಕು ಅಂತೀರಾ?
ಸರ್. ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು.
ಹ್ಞೂ.
ಅವ್ರು ನಮ್ ಕಷ್ಟ ಅವ್ರು ಕೊಡ್ಬಾರ್ದು
ಕಷ್ಟ ಅಂತ ಯಾಕೆ ಅನ್ಕೋತೀರಾ ಇದನ್ನ?
ಸರ್. ನಾವೇನೋ ನಿಗ್ಲೆಕ್ಟ್ ಮಾಡ್ತೀವಿ ಸರ್.
ಹಾಂ.
ನಾವು ಅಪ್ಪ ಅಮ್ಮ ಅವಾಗ ಸ್ವಲ್ಪ ಹಳ್ಳಿ ವಾತಾವರಣದಲ್ಲಿ ಬೆಳೆದಿದ್ದೀವಿ, ಅವ್ರು ಸಿಟಿ ವಾತಾವರಣದಲ್ಲಿ ಬೆಳೆದಿರ್ತಾರೆ. ಅವರು ಸೊಪ್ಪು ಮಾರೋದ್ರೆ ಮಾರ್ತಾರ ಸರ್?
ಹ್ಞೂ. ಮಾರಲ್ಲ ಅಂತೀರಾ?
ಮಾರಲ್ಲ ಅವರು.
ಮಾರಲ್ವಾ?
ಮನೇಲಿರೋ ಸೊಪ್ಪೇ ಬಿಡ್ಸಲ್ಲ, ಇನ್ನು ಸೊಪ್ಪು ಮಾರಕ್ ಬರ್ತಾರೆ.
ವೀಕ್ಷಕರೇ, ಇದೊಂದು ಬಹಳ ಒಳ್ಳೆಯ ಒಂದು ಐರನಿ ಅಥವಾ ವಿಪರ್ಯಾಸ ಅಂತ ನಾವು ಹೇಳ್ಬೋದು. ಈಗ ಈ ಮಹಿಳೆ ಏನಿದ್ದಾರೆ, ಇವರು ಸೊಪ್ಪಿನ ವ್ಯಾಪಾರವನ್ನೇ ಬದುಕಾಗಿರ್ಸ್ಕೊಂಡಿರ್ತಕ್ಕಂಥವ್ರು. ಅವರು ತಮ್ಮ ಮಕ್ಕಳು ಸೊಪ್ಪು ಮಾರೋದು ಇಷ್ಟ ಇಲ್ಲ. ನೋಡಿ, ಇವತ್ತು ಮೊನ್ನೆ ನಾವು ನೋಡಿದ್ವಿ, ಶ್ರೀರಂಗಪಟ್ಟಣದ ಹತ್ರ ಬಂಗಾಳದಿಂದ ಬಂದು ನಾಟಿ ಹಾಕ್ತಾ ಇದ್ರು. ಯಾಕೆಂದ್ರೆ ಇಲ್ಲಿ ನಾಟಿ ಹಾಕುವಂಥ ಜನ ತಮ್ಮ ಮಕ್ಳಿಗೆ ನಾಟಿ ಮಾಡೋದನ್ನು ಕಲಿಸ್ಲೇ ಇಲ್ಲ. ಹಂಗಾಗಿ ನಾವು ಬಂಗಾಳದಿಂದ ಅವ್ರನ್ನ ಕರ್ಸ್ಬೇಕಾಯ್ತು. ಈಗ ಇವ್ರು ಸೊಪ್ಪು ಮಾರ್ತಾ ಇದ್ದಾರೆ. ಈಗ ಇವ್ರು ಸೊಪ್ಪು ಮಾರೋದು ಒಂದು ವಿದ್ಯೆ ಎಲ್ಲರ ಕೈಲಿ. ಈಗ ನನ್ನ ಕೈಲಿ ಈ ಸೊಪ್ಪು ಮಾರಕ್ಕಾಗಲ್ಲ. ಆ ವಿದ್ಯೆನ ಇವ್ರು ಕಲ್ತಿದ್ದಾರೆ. ಈಗ ಇವ್ರಿಗೆ ನಿಂತು ಹೋಗುತ್ತೆ. ಇವ್ರ ಮಕ್ಕಳು ಮುಂದಕ್ಕೆ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಆಸೆ ಪಡ್ತಾರೆ. ನೀವು ಸೊಪ್ಪು ಮಾರಾಟ ಮಾಡಿ ಬದುಕು ಕಟ್ಕೊಂಡ್ಮೇಲೆ ಒಳ್ಳೆ ಬದುಕು ಕಟ್ಕೋತಾ ಇದ್ದೀರಾ, ದಿನಕ್ಕೆ 30,000 ರೂಪಾಯಿ ವ್ಯಾಪಾರ ಮಾಡಿ.
ಖಂಡಿತ
ಮತ್ತೆ ನಿಮ್ಮ ಮಕ್ಕಳನ್ನ ಯಾಕೆ ಇದಕ್ಕೆ ಸೇರ್ಸಲ್ಲ ಅಂತೀರಾ? ದಿನಕ್ಕೆ 30,000 ರೂಪಾಯಿ ನೀವು ನಿಮ್ಮ ಮಕ್ಕಳನ್ನ ಓದಿಸಿ ಬೆಳೆಸಿ ಕೆಲ್ಸಕ್ಕೆ ಸೇರ್ಯಾರ, ಅವ್ರು ತಿಂಗಳಿಗೆ 30,000 ರೂಪಾಯಿ ಬರೋದು ಕಷ್ಟ ಇದೆ, ಹೌದಾ? ಮತ್ತೆ ಹ್ಮ್
ನಾವು ಕಷ್ಟಪಡ್ತಿದೀವಿ, ಮಕ್ಳು ಚೆನ್ನಾಗಿರ್ಲಿ ಅಂತ ಮಾಡ್ತಿದೀವಿ.
ಹ್ಮ್ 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 ಹ್ಮ್
ಅವ್ರು ಓದೋದು ಒಂದೇ, ಅವ್ರಿಗೆ ಮುಂದೆ ಮಾಡ್ಲಿ ಅಂತ ಹೇಳ್ಕೊತೀವಿ. ಬಟ್ ಅವರು ಮನ್ಸಲ್ಲಿ ಯಾವ ತರ ಇರುತ್ತೋ
ನೀವು ಯಾವತ್ತು ನಿಮ್ಮ ಮಕ್ಕಳ ಹತ್ರ ಈ ತರ ನಾವು
ಇಲ್ಲ, ನಮ್ ಕಷ್ಟ ಅಂತ ಅವ್ರಿಗೆ ಗೊತ್ತಿರುತ್ತೆ ಸರ್. ಅಪ್ಪ ಅಮ್ಮ ಕಷ್ಟ ಪಡ್ತಾರೆ ಅನ್ನೋದು ಚೆನ್ನಾಗಿದೆ, ಅವ್ರಿಗೆ ಮೈಂಡಲ್ಲಿ ಇದೆ.
ಹ್ಮ್ ಹ್ಮ್
ಬಟ್ ಅವ್ರ ಮುಂದಿನ ದಿನ ಅವರು ಈ ಕೆಲಸ ಮಾಡಲ್ಲ, ಬೇರೆ ಕೆಲಸ ಮಾಡಿ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಮೈಂಡ್ ಸೆಟ್ ಅವರಲ್ಲಿದೆ.
ಹ್ಮ್ ಇವಾಗ ಏನ್ ಗೊತ್ತಾ, ಈ ನಿಮ್ಗ ನೀವು ಇಷ್ಟು ಕಷ್ಟಪಟ್ಟಾಗ ಮಕ್ಳಿಗೆ ಇದರಿಂದ ಏನ್ ಪ್ರತಿಫಲ ಬರುತ್ತೆ ಅನ್ನೋದು ನೀವು ಮಕ್ಳಿಗೆ ಹೇಳ್ಬೇಕು ಮುಂದಕ್ಕೆ.
ಹೌದು ಸರ್, ಖಂಡಿತ ಹೇಳ್ಕೊಡ್ತೀವಿ.
ನೀವು ನಾಳೆ ನೀವು ಗಂಡ ಹೆಂಡತಿ ಸೇರಿ ಹ್ಮ್
ಮಕ್ಳಿಗೆ ಗೊತ್ತಿದೆ ಅಪ್ಪ ಅಮ್ಮ ನೈಟ್ ಎದ್ದೋಗ್ತಾರೆ ಅನ್ನೋದಂತೂ ಚೆನ್ನಾಗ್ ಗೊತ್ತಿದೆ, ಅಪ್ಪ ಅಮ್ಮ ಕಷ್ಟ ಪಡ್ತಿದ್ದಾರೆ ಅಂತಾನು ಗೊತ್ತಿದೆ.
ಹ್ಮ್
ಬಟ್ ಆ ಮಕ್ಳು ಕೈಲಿ ಇನ್ನೊಂದಿನ ಅವ್ರು ಕಷ್ಟ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವೇನ್ ಕಷ್ಟ ಪಡ್ತಿದೀವಿ ಅಂತ ತಿಳಿಸ್ಕೊಡ್ತಿದೀವಿ ಅವ್ರಿಗೆ.
ನಾನೇನ್ ಕೇಳ್ಕೊತೀನಿ ಅಂದ್ರೆ, ನಾಳೆ ದಿನ ನಿಮ್ಗೆ ತಾಯಿ ಚಾಮುಂಡೇಶ್ವರಿ ಒಂದೊಳ್ಳೆ ಅಂಗಡಿ ಇಟ್ಕೊಂಡಾಗ ನೀವು ಗಂಡ ಹೆಂಡತಿ ಒಂದೊಳ್ಳೆ ಅಂಗಡಿ ಇಟ್ಕೊಳ್ಳಿ, ಒಂದ್ ಚೆನ್ನಾಗಿ ವ್ಯಾಪಾರ ಮಾಡಿ, ಆಮೇಲೆ ನಿಮ್ಮ ಮಕ್ಕಳನ್ನ ಅದೇ ವ್ಯಾಪಾರ ಕಂಟಿನ್ಯೂ ಮಾಡಿಸಿ. ಯಾಕೆಂದ್ರೆ ವ್ಯಾಪಾರಕ್ಕಿಂತ ಬೇರೆ ದುಡ್ಡಿಲ್ಲ, ಹೌದಾ ಅಲ್ವಾ?
ಸರಿ ಸರ್. ಹೌದು
ಇಲ್ಲಿ ನೀವೇ ಯಜಮಾನ್ರು ತಾನೇ, ಈ ನಿಮ್ಮ ಅಂಗಡಿಗೆ ನೀವೇ ಯಜಮಾನ್ರು, ಹೌದಾ ಅಲ್ವಾ?
ಹೌದು ಸರ್,
ಮಕ್ಕಳನ್ನ ಯಾಕೆ ಇನ್ನೊಬ್ರ ಕೈ ಕೆಲ್ಸಕ್ಕೆ ಸೇರಿಸ್ತೀರಾ? ಅವ್ರು ಚೆನ್ನಾಗಿ ಓದ್ಲಿ, ಬೇಡ ಅನ್ಲಿಲ್ಲ, ತುಂಬ ಚೆನ್ನಾಗಿ ಓದಿ ಎಲ್ಲ ಬೇಕಾದ್ರೆ ವಿದೇಶಕ್ಕೂ ಹೋಗ್ಲಿ. ಆದರೆ ಇಲ್ಲೆಲ್ಲ ಯಾವುದೋ ಕಂಪ್ನಿಗೆ 25,000 ಕೆಲ್ಸಕ್ಕೆ ಸೇರಿಸ್ಬೇಡಿ. ಒಳ್ಳೆ ಇದು, ಈ ವಿದ್ಯೆ ಯಾರಿಗೂ ಬರಲ್ಲ, ವ್ಯಾಪಾರದ ವಿದ್ಯೆ. ಏನಂತೀರಾ?
ಹೌದು ಸರ್.
ನೀವ್ ಹೆಂಗ್ ಕಲ್ತ್ಕೊಂಡ್ರಿ ಇದನ್ನ?
ನಾವು ಮದ್ವೆ ಆದ್ಮೇಲೆ ಒಂದ್ ಮಕ್ಳು ದೊಡ್ಡ ಚಿಕ್ಕ ಮಗ್ಳಿಗೆ 2 ವರ್ಷ ಆದ್ಮೇಲೆ ಬಂದು ವ್ಯಾಪಾರಕ್ಕೆ ಬಂದು ಕಲ್ತ್ಕೊಂಡು.
ಇದೆಷ್ಟು?
20 ರೂಪಾಯಿ ಅಣ್ಣ, ಮೆಂತ್ಯ 15 ರೂಪಾಯಿ
10 ರೂಪಾಯಿ ಚೇಂಜ್ ಬಿಡಿ.
ಹೆಂಗ್ ಕಲ್ತ್ಕೊಂಡ್ರಿ ಇದನ್ನ? ನೋಡಿ, ಈಗ ಕಸ್ಟಮರ್ಗಳ ಹತ್ರ ಎಲ್ಲ ಇಷ್ಟು ಚೆನ್ನಾಗಿ ಮಾತಾಡ್ತಿರಲ್ಲ, ಹೆಂಗ್ ಬಂತು ಇದು ನಿಮ್ಗೆ?
ಸರ್. ಆಟೋಮೆಟಿಕ್ ಆಗಿ ವ್ಯಾಪಾರ ಅಂದ್ಮೇಲೆ ಜನ ಬಂದಾಗ ಮಾತಾಡೋದು ರೀತಿ ನೋಡಿದಾಗೆ ವ್ಯಾಪಾರ
ಹ್ಮ್ ಹ್ಮ್ ಈಗ ಯಾರು ಕಸ್ಟಮರ್ ನಿಮ್ಗೆ ಬೇಜಾರು ಮಾಡಿಲ್ವಾ?
ಮಾಡಿ ಆ ತರ ಏನ್ ಮಾಡಿಲ್ಲ ಸರ್.
ಏನಿದು ಚೆನ್ನಾಗಿಲ್ಲ, ನಿಮ್ ಚೆನ್ನಾಗಿರೋದು ಕೊಟ್ಟಿಲ್ಲ.
ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಚೆನ್ನಾಗಿಲ್ಲ ಅಂದಾಗ ನಾವ್ ಆಯ್ತು ಇಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ವಾದ ಮಾಡಿದ್ರೆ ಅವ್ರ ಮಾತು ನಾವ್ ಕೇಳ್ಬೇಕು.
ಹ್ಮ್ ಹ್ಮ್
ಚೆನ್ನಾಗಿಲ್ಲ ಅಂತ ಹೇಳ್ದಾಗ ನಾವು ಆಯ್ತು ಪರವಾಗಿಲ್ಲ ನಾಳೆ ಚೆನ್ನಾಗಿರೋದು ಹಾಕೋಣ, ನೆಕ್ಸ್ಟ್ ಟೈಮು ಚೆನ್ನಾಗಿರೋದು ಕೊಡೋಣ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಅವ್ರು ಬೇಜಾರ್ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅವ್ರ ತರ ನಾವು ವಾದ ಮಾಡಕ್ ಹೋದ್ರೆ ಅಯ್ಯೋ ಅವ್ರ ಹತ್ರ ವಾದ ಮಾಡಕ್ಕಾಗಲ್ಲ ಅಂತ ಬೇರೆ ಕಡೆ ಹೋಗ್ತಾರೆ ಸರ್.
ಹ್ಮ್ ಹ್ಮ್
ಕಸ್ಟಮರ್ ಹತ್ರನೇ ಸ್ವಲ್ಪ ಮೇಂಟೈನ್ ಮಾಡ್ಬೇಕು ಅಂದ್ರೆ ಕಸ್ಟಮರ್ ತರನೇ ಮಾತಾಡ್ಬೇಕು ನಾವು.
ಅವ್ರು ಹೆಂಗ್ ಮಾತಾಡಿದ್ರೆ ಅದಕ್ಕೆ ಸರಿ ಅನ್ಬೇಕು. ಇಲ್ಲ ಅಂದ್ರೆ ಅವ್ರು ತಪ್ಪು ಹೋದ್ರೆ ಬೇರೆ ಕಡೆ ಹೋಗ್ತಾರೆ. ಓ ಎಮ್ಮ ಮಾತಾಡೋದೇ ಸರಿ ಒಂಥರ ಸರಿ ಇಲ್ಲ, ಬೇಡವೇ ಬೇಡ, ಬೇರೆ ಕಡೆ ಕಾಸು ಕೊಟ್ರೆ ಎಲ್ಲಿ ಸೊಪ್ಪು ಸಿಗಲ್ವಾ, ತರಕಾರಿ ಸಿಗಲ್ವಾ, ಆ ತರ ಮಾತಾಡ್ತಾರೆ, ಯೋಚನೆ ಮಾಡ್ತಾರೆ ಸರ್.
ಆ ಥರ ಯೋಚನೆ ಮಾಡ್ತಾರೆ. ಈ ಜನ ಈಗ ಕ್ಯಾಶ್ ಕೊಡೋದು ಜಾಸ್ತಿನಾ ಇಲ್ಲ ಇದು ಜಾಸ್ತಿನಾ?
ಸರ್ ಇವಾಗ ಫೋನ್ ಪೇ ಬಂದ್ಮೇಲೆ ಫೋನ್ ಪೇ ಮಾಡೋದು ಜಾಸ್ತಿ, ಕ್ಯಾಶು ಅರ್ಧ ಬರುತ್ತೆ, ಫೋನ್ ಪೇ ಅರ್ಧ ಬರುತ್ತೆ, ಎರಡು.
ಎರಡು ಅರ್ಧ ಬರುತ್ತೆ. ನಿಮಗೆ ಇನ್ನೂ ಒಂದ್ಸಲಿ ನಾನು ಹೇಳ್ತೀನಿ, ಈ ಸೊಪ್ಪಿನ ವ್ಯಾಪಾರ ಚೆನ್ನಾಗಿ ವೃದ್ಧಿ ಆಗಲಿ, ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಕೊಡಲಿ ದೇವರು. ಆರೋಗ್ಯ ಭಾಳ ಮುಖ್ಯ, ನೋಡ್ಕೊಳ್ಳಿ. ಟೈಮ್ ಟೈಮ್ ಊಟ ತಿಂಡಿ ಮಾಡಿ, ದುಡ್ಡು ಸಂಪಾದನೆ ಮಾಡೋ ಬರದಲ್ಲಿ ಆರೋಗ್ಯ ನೆಗ್ಲೆಕ್ಟ್ ಮಾಡ್ಕೋಬೇಡಿ. ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರಿ. ಚೆನ್ನಾಗಿ ಊಟ ತಿಂಡಿ ಮಾಡಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನ, ನಿಮ್ಮ ಗಂಡ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡಲಿ, ಈ ವ್ಯಾಪಾರ ಇಂಪ್ರೂವ್ ಆಗಲಿ ಅಂತ ಕೇಳ್ಕೊತೀನಿ. ನಿಮಗೆ ನಮಸ್ಕಾರ.
ಬದುಕ ಬಂಡಿ.
ವೀಕ್ಷಕರೇ, ನಾವು ಇಲ್ಲಿವರೆಗೆ ಹಲವಾರು ಬರೀ ನಿಮಗೆ ಊಟ ತಿಂಡಿಗೆ ಸಂಬಂಧಪಟ್ಟಿದ್ದಂತೆಯೇ ತೋರಿಸ್ಕೊಂಡು ಬಂದಿದ್ದೀವಿ. ಈಗ ಫಾರ್ ಎ ಚೇಂಜ್ ನಮ್ಮ ಮುಬಾರಕ್ ಬಾಯ್ ಅವರು ಒಂದು ಚಪ್ಪಲಿ ಅಂಗಡಿ ಮಾರ್ತಾ ಇದ್ದಾರೆ. ಆ ಚಪ್ಪಲಿಯಲ್ಲಿ ಚಪ್ಪಲಿನ ಮಾರಾಟ ಹೇಗೆ ಚಪ್ಪಲಿಗಳು ಮಾರಾಟ ಮಾಡ್ತಾರೆ, ಏನು ಕಷ್ಟ ನಷ್ಟ ಇವ್ರದ್ದು ಕೇಳೋಣ ಬನ್ನಿ. ನಮಸ್ಕಾರ ಮುಬಾರಕ್ ಬಾಯ್ ಅವ್ರಿಗೆ.
ನಮಸ್ಕಾರ ಸರ್.
ಹಾಂ, ಎಷ್ಟು ವರ್ಷದಿಂದ ಈ ಚಪ್ಪಲಿ ಮಾರಾಟ?
22 ವರ್ಷ ಆಯಿತು ಸರ್.
ಯಾವ ಊರು ನೀವು?
ನಮ್ಮದು ದೇವನಹಳ್ಳಿ ಹತ್ರ ವಿಜಯಪುರ.
ವಿಜಯಪುರದಿಂದ. ಅಲ್ಲಿಂದ ಯಾವಾಗ ಬಂದ್ರಿ ಇಲ್ಲಿಗೆ?
ಆವಾಗ ಇದು ರೇಷ್ಮೆದು ವ್ಯಾಪಾರ ಮಾಡ್ತಾ ಇದ್ದೆ ನಾನು, ಸಿಲ್ಕು.
ಹಾಂ ಹಾಂ
ಆವಾಗ ಚೈನಾದ್ದು ರೇಷ್ಮೆ ಎಕ್ಸ್ಪೋರ್ಟ್ ಮಾಡ್ತಿದ್ರಲ್ಲ, ಆವಾಗ ಫುಲ್ ಡಲ್ ಡಲ್ ಆಯಿತು ವ್ಯಾಪಾರ, ಭಾಳ ಲಾಸ್ ಆಯಿತು ಆವಾಗ.
ಹಾಂ ಹಾಂ ಹಾಂ
ಆವಾಗ ನಾನು ಬೆಂಗಳೂರು ಬಂದುಬಿಟ್ಟೆ.
ಹಾಂ.
ಆವಾಗಿಂದ ಇದೇ ಮಾಡ್ತಾ ಇದ್ದೀನಿ.
ಈಗ ನೀವು ಮಾಡ್ತಾ ಇದ್ದಿದ್ದು ರೇಷ್ಮೆ ವ್ಯಾಪಾರ.
ರೇಷ್ಮೆ
ಚಪ್ಪಲಿಗೂ ರೇಷ್ಮೆಗೂ ಏನು ಸಂಬಂಧ?
ಸಂಬಂಧ ಏನಿಲ್ಲ ಅದು.
ಹಾಂ
ಆವಾಗ ರೇಷ್ಮೆ ವ್ಯಾಪಾರ ಅಲ್ಲಿ ಊರಲ್ಲಿ ಮಾಡ್ತಾ ಇದ್ದಲ್ಲ, ಅವಾಗ ಏನಾಯ್ತು ಅಂದರೆ ಇಲ್ಲಿ ನಮ್ದು ರಿಲೇಷನ್ ಇಲ್ಲಿ ಇದ್ದರು.
ಹಾಂ ಹಾಂ
ನಾನು ಅಲ್ಲಿ ಫುಲ್ ಲಾಸ್ ಆಗಿಬಿಟ್ಟೆ.
ಹಾಂ.
ಅಲ್ಲಿಂದ ಇಲ್ಲಿ ಬಂದಾಗ ನಮ್ಮ ರಿಲೇಷನ್ ಅವರು ನನಗೆ ನಾನೇನ ಮಾಡಬೇಕು ಅಂದಿದ್ದಕ್ಕೆ ಅವ್ರು ಚಪ್ಪಲಿ ವ್ಯಾಪಾರ ಹಾಕ್ಕೊಟ್ರು.
ನಿಮ್ಗೆ ಹೆಂಗೆ ಕೈ ಹಿಡೀತು ಚಪ್ಪಲಿ ವ್ಯಾಪಾರ?
ಮಾಡ್ತಾ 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 ಅದೇ ಆಯ್ತಲ್ಲ, 20 ವರ್ಷ ಆಯ್ತಲ್ಲ, ಅದರಲ್ಲೇ ಕೈ
ಕೈ ಹಿಡಿಯುತ್ತೆ. ಹಾಂ ಹಾಂ.
ಹಾ.
ಅದೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ಯಾರು ನಿಮ್ ಕಸ್ಟಮರ್ ಬರ್ತಾರಲ್ಲ, ಯಾರು ಬರೋದು?
ಭಾಳ ಜನ ಬರ್ತಾರೆ ನನಗೆ, ಭಾಳ ಜನ ಇಲ್ಲಿ 20 ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ತಾ ಇದ್ದೀರಲ್ಲ, ಎಲ್ಲ ಪರಿಚಯ ಇದ್ದಾರೆ.
ಹಾ.
ನನಗೆ ಹುಡ್ಕೊಂಡು ಬರ್ತಾರೆ. ನಾ ಇಲ್ಲ ಅಂದ್ರೂ ಬೇರೆ ಕಡೆ ಹೋಗಲ್ಲ ಅವರು.
ಹೌದಾ?
ಹ್ಞೂ.
ಈಗ ಇದು ಪಕ್ಕದಲ್ಲೇ ಬನಶಂಕರಿ ದೇವಸ್ಥಾನ ಇದೆ. ಜನ ಬರೋರು ಹೋಗೋರು ತಗೊಂಡು ಹೊಟ್ಟೋಗ್ತಾರೋ ಅಥವಾ ರೆಗ್ಯುಲರ್ ಕಸ್ಟಮರ್ ಬರ್ತಾರೋ?
ತೊಗೊಂಡು ಹೋಗೋರು ಕಮ್ಮಿ, ರೆಗ್ಯುಲರ್ ಕಸ್ಟಮರ್ ಜಾಸ್ತಿ ನಮಗೆ.
ಜಾಸ್ತಿನಾ? ರೆಗ್ಯುಲರ್ ಕಸ್ಟಮರ್ ಜಾಸ್ತಿ ಅಂದ್ರೆ ಈ ಚಪ್ಪಲಿ ಒಂದ್ಸಲಿ ತಗೊಂಡ್ರೆ ನಾವು 6 ತಿಂಗಳು ವರ್ಷ ಬರಕ್ಕೆ ಇಲ್ವಲ್ಲ?
ಇಲ್ಲ, ಆ ಥರ ಏನಿಲ್ಲ. ಭಾಳ ಜನ ಇದೆಲ್ಲ ದೂರ ದೂರದಿಂದ ಬರ್ತಾರೆ.
ಹ್ಮ್ ಬರ್ತಾರಾ?
ಬರ್ತಾರೆ, ಪರಿಚಯ ಇದ್ದಾನೆ.
ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
ಕಮ್ಮಿ ಅಂದರೆ ಒಂದು 3,000, ಸಂಡೇ ಭಾನುವಾರ ಒಂದು 5,000.
5,000. ವೀಕ್ಷಕರೇ, ಇದು ಎವ್ರಿ ಡೇ ಕಮಾಡಿಟಿ ಅಲ್ಲ. ನೀವು ನೋಡ್ತಾ ಇದ್ದೀರಾ, ಗಮನಿಸಿದ್ದೀರಾ, ಚಪ್ಪಲಿ ಅನ್ನೋ ಪದಾರ್ಥ ನಾವು ದಿನ ತಗೊಳ್ಳೋ ಅಂಥದ್ದಲ್ಲ, ಯಾವಾಗಲೂ ಒಂದ್ಸಲಿ ತಗೊಳ್ಳೋ ಅಂಥದ್ದು. ಕಿತ್ತೋದ್ರೂ ಈಗ ಮುಂಚೆ ಎಲ್ಲ ನಾವೆಲ್ಲ, ನೀವು ನಾವೆಲ್ಲ ಚಪ್ಪಲಿ ಕಿತ್ತೋದ್ರೆ ಹೊಲ್ಸ್ಕೊತಾ ಇದ್ವು.
ನಾವು ಹೊಲ್ಸಿದ್ದೆ.
ಈಗ
ಇವಾಗ ಯಾರು ಹೊಲ್ಸಲ್ಲ, ಹಂಗೆ ಕಿತ್ತೋದ್ರೆ ಹಂಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಸ್ವಲ್ಪ ಸ್ವಲ್ಪ ಕಿತ್ತೋದ್ರೆ ಸಾಕು, ಬಿಟ್ಬಿಟ್ಟು ಹೊಸ ತಗೊಂಡು ಹೋಗ್ತಾರೆ. ಇವಾಗ ಆ ಥರ.
ಕಿತ್ತೋದ ಚಪ್ಪಲಿಯನ್ನು ಹೊಲ್ಸ್ಕೊಳ್ಳೋ ಅಂತ ಒಂದು ಸಂಸ್ಕೃತಿನೇ ಕಾಣೆ ಆಗೋಯ್ತು.
ಹಾಂ, ಆಗೋಯ್ತು.
ಅದು ನಮ್ಮ ಕಾಲಕ್ಕೇನೆ ಮುಂದೆ ನಿಂತೋಯ್ತು. ಈಗಿನ ಮಕ್ಕಳು ಚಪ್ಪಲಿನ ಚೆನ್ನಾಗಿಲ್ದೇನೆ ಮುಟ್ಟಲ್ಲ, ಫಸ್ಟ್ ಆಫ್ ಆಲ್ ಕಿತ್ತೋಗ್ಬಿಟ್ರಂತೂ ಈಚೆಗೆಸಿತಾರೆ. ಇದು ಎವ್ರಿ ಡೇ ಕಮಾಡಿಟಿ ಅಲ್ಲದೆ ಇರೋದ್ರೂ ಇವ್ರು ಪ್ರತಿದಿನ 3,000 ರಿಂದ 5,000 ರೂಪಾಯಿ ವ್ಯಾಪಾರ ಮಾಡ್ತಾರೆ ಅಂತಂದ್ರೆ, ಸಾವಿರ ಇವಾಗ ನೀವು ನನ್ಗೆ ಹೇಳಿ, ಬರೋ ಕಸ್ಟಮರು ಎಲ್ಲ ಒಂದೇ ತರ ಇರಲ್ಲ.
ಇರಲ್ಲ, ಹೌದು.
ನಾ ಇದೇ ನಿಂಗೆ ಕೊಟ್ಟಿದ್ಯಾ, ನಿನ್ನ ಹೋಸಲಿ ಕೊಟ್ಟಿದ್ ಕಿತ್ತೋಯ್ತು ಹಂಗ್.
ಕಿತ್ತೋಯ್ತು ವಾಪಸ್ ತಂದು ಕೊಡ್ತಾರೆ, ನನಗೆ ತೋರಿಸ್ತಾರೆ.
<laughs>
ಎರಡೇ ದಿವಸ ಒಂದೊಂದು ಚಪ್ಪಲಿ ಏನಾಗುತ್ತೆ ಅಂದರೆ ಒಂದು ವಾರಕ್ಕೆ ಕಿತ್ತೋಗುತ್ತೆ, ತಗೊಂಡ್ ಬರ್ತಾರೆ ವಾಪಸ್ಸು.
ಅವಾಗ ಏನ್ ಮಾಡ್ತೀರಾ?
ಅವ್ರಿಗೆ ಏನಾನ ಬಾಕಿ ಮಾಡಿ ಕೊಡ್ತೀನಿ, ಬೇರೆ ಕೊಡ್ತೀನಿ.
ಈಗ ನಿಮ್ಗೆ ಹೆಂಗ್ ಗೊತ್ತು? ಈಗ ನಾವು ಅವ್ನು ಯಾವನ ಚಪ್ಪಲಿ ತಗೊಂಡು ಗಾಡಿ ಮೇಲೆ ಹೋಯ್ತಾ ಇರ್ತಾನೆ, ಅವನ್ನೆಲ್ಲ ಬಿದ್ದೋಯ್ತಾನೆ, ಚಪ್ಪಲಿ ಕಿತ್ತೈತೆ, ಅದು ತಗೊಂಡ್ಬರ್ತಾರೆ. ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಏನು ಮಾಡೋಕ್ಕಾಗುತ್ತೆ ಅವಾಗ? ಅವರು ಕಿತ್ಕೊಂಡು ಬಂದ್ಮೇಲೆ ಇವಾಗ ಕಿತ್ತೋಯ್ತು ಅಂತ ನಾವು ಹೇಳಿದ್ಮೇಲೆ ನಾವು ಕೇಳಲೇಬೇಕಾಗುತ್ತೆ. ಗಾಡಿ ಮೇಲೆ ಬಿದ್ದೋಗಿ ಅಲ್ಲ ಯಾರನ್ನ ಬೇರೆ ಕಟ್ ಮಾಡಿಬಿಟ್ಟು ಮಡ್ಬಿಟ್ಟು ಅವ್ರು ತಗೊಂಡ್ ಬಂದ್ಮೇಲೆ ನಾವು ಏನೋ ಅವ್ರಿಗೆ ಕೊಡ್ಲೇಬೇಕಾಗುತ್ತೆ.
ನಮ್ಮ ಕನ್ನಡಿಗರ ಅಂತಸತ್ವ ಏನಿದೆ ಈ ವ್ಯಾಪಾರಿಗಳಲ್ಲಿದೆ. ಇಂಥವ್ರಿಂದನೇ ಇವತ್ತು ನಮ್ಮ ನಾಡು ನುಡಿ ಉಳ್ಕೊಂಡಿದೆ. ನೀವು ಶಾಪಿಂಗ್ ಮಾಲ್ಗೆ ಹೋಗಿ, ಶಾಪಿಂಗ್ ಮಾಲ್ಗೆ ಹೋಗಿ ನೀವು ನನ್ನ ಚಪ್ಪಲಿ ಕಿತ್ತಾಯ್ತು ಅಂದ್ರೆ ನಿಮ್ ಸೆಕ್ಯೂರಿಟಿ ಕೈಲಿ ಓಡಿಸ್ತಾನೆ ಅವನು, ಹೌದಾ? ಇವರು ಒಂದು ಚಪ್ಪಲಿ ಕಿತ್ತೋದ್ರು ವಾಪಸ್ ಕೊಡ್ತಾರೆ, ಬೇರೆ ಚಪ್ಪಲಿ ಕೊಡ್ತಾರೆ. ಒಂದೇ ವಾರ ಕಿತ್ತೈತು ಅಂತ ತಗೊಂಬಂದ್ರೆ ಬೇರೆ ಚಪ್ಪಲಿ ಕೊಡ್ತಾರೆ. ಇವ್ರು ಲಾಸ್ ಆಯ್ತು ಪ್ರಾಫಿಟ್ ಆಯ್ತು ದೇವ್ರ ಇಚ್ಛೆ ಅಂತ ಹೇಳ್ತಾರೆ. ಇನ್ನೂ ನ್ಯಾಯ ನೀತಿ ಧರ್ಮ ಅಂತಸತ್ವ ಅಂತ ಏನಾದ್ರು ಉಳ್ಕೊಂಡಿದೆ ಅದು ಬೀದಿ ಬದಿಯ ವ್ಯಾಪಾರಸ್ಥರಲ್ಲಿ. ಹಾಗಾಗಿ ಎಷ್ಟು ಜನ ಮಕ್ಕಳು ಏನ್ ಮಾಡ್ತಾವ್ರೆ?
ಮೂರು. ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ.
ಹಾ.
ಒಂದು ಹೆಣ್ಮಗು ಮದುವೆ ಮಾಡಿದೆ,
ಮದ್ವೆ ಮಾಡಿದ್ರಾ?
ಒಂದು ವರ್ಷ ಆಯ್ತು.
ಹಾ.
ಅದಕ್ಕೂ ಒಂದು ಮಗು
ಹಾ,
ಇಬ್ಬರು ಕೆಲಸ ಬರ್ತಾರೆ.
ಏನ್ ಕೆಲಸ ಮಾಡ್ತಾರೆ ಮಕ್ಕಳು?
ಒಬ್ಬರು ಲ್ಯಾಪ್ಟಾಪ್ ಸರ್ವಿಸ್ ಇಲ್ಲಿ ಮಾರ್ಕೆಟಲ್ಲಿ SP ರೋಡಲ್ಲಿ ಇನ್ನೊಬ್ಬನು ವೆಲ್ಡಿಂಗ್ ಕೆಲಸ ಮಾಡ್ತಾರೆ.
ಹಾ, SP ರೋಡಲ್ಲಿ. ಹಾ, ವೆಲ್ಡಿಂಗ್ ಕೆಲಸ. ಈಗ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಈ ಕೆಲಸ ಮಾಡ್ಬೇಕಾ ಬೇಡವಾ?
ಇಲ್ಲ, ಯಾರು ಬರೋದೇ ಇಲ್ಲ ಇಲ್ಲಿ. ಯಾವಾಗೆಲ್ಲ ಬಂದ್ರೆ ಅಂದ್ರೆ ಬರೋದೇ ಇಲ್ಲ ಅವರು.
ಬರಲ್ಲ. ಈ ವ್ಯಾಪಾರ ನಿಮ್ಗೆ ಲಾಸ್ಟ್.
ನಮ್ಗೆ ಲಾಸ್ಟ್, ನಮ್ಗೇನೆ ಲಾಸ್ಟ್.
ಹಾ ಹಾ. ಈಗ
ನಾವು ಅವ್ರು ಕಲ್ಸಿಕೊಡಲ್ಲ, ಅವರೇ ಏನೋ ಮಾಡ್ಲಿ ಅಂತ ನಾನು ಸುಮ್ಮನೆ.
ಹಾ, ಯಾಕೆ ನೀವು ಮಕ್ಕಳನ್ನ ಯಾಕೆ ಓದ್ಸಲ್ಲ? ಈಗ ನಮ್ಮವ್ರು ಏನ್ ಮಾಡ್ತಾರೆ ಇವರೆಲ್ಲ?
ಇಲ್ಲ, ಓದಿದ್ದಾರೆ. ಫಸ್ಟ್ PUC ಓದ ಒಬ್ನು, ಒಬ್ನು ಸೆಕೆಂಡ್ ಇಯರು, ಮಗಳು ಸೆಕೆಂಡ್ ಇಯರ್ ಓದಿರೋದು.
ಹಾ ಹ್ಮ್ ಹ್ಮ್ ಅದ್ರ ಮೇಲೆ ಓದ್ಲಿಲ್ಲ, ಎಲ್ಲ ಬಿಟ್ಬಿಟ್ರು.
ಅದ್ರ ಮೇಲೆ ಓದಿಲ್ಲ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಓದಿದ್ದಾರೆ.
ನಿಮ್ಮ ಮಕ್ಳು ಓದ್ಲಿ ಅಂತ ಆಸೆ ಇತ್ತಾ?
ಇತ್ತು ಅವರು ಏನ್ ಮಾಡೋಕ್ಕಾಗುತ್ತೆ, ಅವರು ಅದೃಷ್ಟ ಅವರು ನಾವು ಅಷ್ಟೇ ಓದೋದು ಅಂತ.
ಹಾ ಹಾ. ಮನೆಯಲ್ಲಿ ಮಾಡಿದೀರಾ?
ಅಲ್ಲೇ ವಿಜಯಪುರ, ದೇವನಹಳ್ಳಿ ತಾಲೂಕು.
ದಿನ ಅಲ್ಲಿಂದ ಬರ್ತೀರಾ ಬೆಳಗ್ಗೆ ಎದ್ದು?
ಡೈಲಿ ಇಲ್ಲ, ವಾರಕ್ಕೆ ಒಂದ್ ಸತಿ ಎರಡು ಸತಿ ಹೋಗ್ತೀನಿ ಬರ್ತೀನಿ.
ಹೋಗ್ತೀರಾ ಹೋಗ್ತೀರಾ ಬರ್ತೀರಾ?
ಹತ್ರನೇ ಎಲ್ಲ 60 ಕಿಲೋಮೀಟರ್ ಆಗುತ್ತೆ.
ಹಾ. ಈಗ ವ್ಯಾಪಾರ ಎಷ್ಟು ಶುರು ಮಾಡ್ತೀರಾ?
ನಾನು ಇಲ್ಲೇ ಇದ್ರೆ ಬೆಳಗ್ಗೆನೆ ಬರ್ತೀನಿ, 7, 7:30ಗೆ ಎಲ್ಲ ಬಂದ್ಬಿಡ್ತೀನಿ. ಬೆಳಗ್ಗೆ
7:30ಗೆ. ಹ್ಮ್ ಹ್ಮ್.
ಬಂದ್ಬಿಡ್ತೀನಿ. ಐಟಮ್ ಮಾರ್ಕೆಟ್ ಹೋದ್ರೆ ಸ್ವಲ್ಪ ಲೇಟ್ ಆಗುತ್ತೆ, 9 ಗಂಟೆ ಆಗುತ್ತೆ.
ಈಗ ದಿನ ಐಟಮ್ ತರ್ಬೇಕಾ ನೀವು ಇದನ್ನ?
ಇಲ್ಲ, ವಾರದಲ್ಲಿ ಒಂದ್ 2 ಸತಿ.
ಹಾ. ಹ್ಮ್, ತರ್ತೀರಾ? ಹ್ಮ್. ಈಗ ಇಲ್ಲಿ ಬರ್ತಾರಲ್ಲಪ್ಪ, ಮಾಮೂಲಿ ಕಸ್ಟಮರ್ಗಳಾದ್ರೆ ನಿಮ್ಗೆ ಗೊತ್ತಿರ್ತದೆ. ಯಾರೋ ಹೊಸಬ್ರು ಬರ್ತಾರೆ, ನೀವೇ 200 ರೂಪಾಯಿ ಹೇಳ್ತೀರಾ, ಅವ್ನ 50 ರೂಪಾಯಿ ಕೊಡು ಅಂತಾನೆ, ಏನ್ ಮಾಡ್ತೀರಾ?
ಇಲ್ಲ, ಬರಲ್ಲ ಅಂತೀರ ಅಷ್ಟೇ.
ಅವ್ನು ಕಚ್ಚಾಡ್ತಾನೆ, ಏಯ್ ಕೊಡಾರಿ, ಯಾಕೆ ಕೊಡಲ್ಲ, ಕೊಡ್ರಿ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ,
ಆ ಥರ ಯಾರು ಹೇಳಲ್ಲ, ಯಾರೋ ಒಬ್ರು 1000ಕ್ಕೆ ಒಬ್ರು ಆ ಥರ ಹೇಳ್ತಾರೆ, ಎಲ್ಲಾರು ಯಾರೋ ಒಬ್ರು ಹೇಳ್ತಾರೆ ಅಷ್ಟೇ.
ಒಟ್ನಲ್ಲಿ ಬರ್ತಾರೆ. ಹಾ, ಏನ್ ಸಂಪಾದನೆ ಮಾಡ್ತೀರಾ ಇದ್ರಲ್ಲಿ?
ಇವಾಗ ಮಾಡಿದೆಲ್ಲ ಮಕ್ಕಳಿಗೆ ಆಗಿದೆ, ಇನ್ಮೇಲೆ ಏನ್ ಮಾಡೋಕ್ಕಾಗುತ್ತೆ.
ಹಾ
ಇವಾಗ ಮದುವೆ ಮಾಡಿದೆ ಮಗುಗೆ, ಮನೇಲಿ ಊರಲ್ಲಿ ಸ್ವಂತ ಮನೆ ಕಟ್ಟಿದ್ದೀನಿ, ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹಾ ಹ್ಮ್. ಸ್ವಂತ ಮನೆ ಕಟ್ಟಿದ್ದೀರಾ. ವೀಕ್ಷಕರೇ, ಚಪ್ಪಲಿ ವ್ಯಾಪಾರಿ, ಅದು ಬೀದಿ ಬದಿಯಲ್ಲಿರೋ ಒಬ್ಬ ಚಪ್ಪಲಿ ವ್ಯಾಪಾರಿ 25 ವರ್ಷಗಳ ನಂತರ ಅವರ ಊರಿನಲ್ಲಿ ಒಂದು ಸ್ವಂತ ಮನೆಯನ್ನ ಕಟ್ಕೊಂಡಿದ್ದಾರೆ ಅನ್ಬೇಕಾದ್ರೆ ನಿಮ್ಮ ಮಕ್ಕಳು ಓದ್ನಲ್ಲಿ ಹಿಂದೆ ಬಿದ್ರು ಅಂತ ನೀವು ಆತಂಕಕ್ಕೊಳಗಾಗಬೇಡಿ. ಪ್ರತಿಯೊಬ್ಬರಿಗೂ ತನ್ನದೇ ಆದಂತ ಒಂದು ಭವಿಷ್ಯ ಇದೆ. ಮುಬಾರಕ್ ಸಾಹೇಬರು ಅವ್ರ ಊರಲ್ಲಿ ಸ್ವಂತ ಮನೆ ಕಟ್ಬೋದು ಅಂದ್ರೆ ನಿಮ್ಮ ಮಕ್ಳು ಕಟ್ಟಕ್ಕಾಗಲ್ವೇನ್ರಿ? ಖಂಡಿತವಾಗುತ್ತೆ ಅಲ್ವಾ? ಇವರೆಲ್ಲ ನಿಮಗೆ ಆಸರೆ, ಇವರೆಲ್ಲ ನಿಮಗೆ ಸ್ಫೂರ್ತಿ. ಇವರಿಂದ ಸ್ಫೂರ್ತಿ ತಗೋಬೇಕು ನೀವು. ಅಯ್ಯೋ ನನ್ ಬದುಕು ಮುಳುಗೋಯ್ತು, ನಾನು ಸಾಲ ಮಾಡ್ಬಿಟ್ಟೆ, ನಾನು ಹಂಗಾಗೋಯ್ತು, ಕಷ್ಟ ಪಡ್ಬೇಕು. ನಿಮಗೆ ಒಂದಿನ ರಜಾ ಮಾಡ್ಬೇಕು ಅನ್ಸಲ್ವಾ?
ಅನ್ಸಲ್ಲ ಸರ್ ನನಗೆ ರಜಾ ಮಾಡ್ಬೇಕು, ಏನ್ ರಜಾ ಮಾಡಿ ಏನ್ ಮಾಡ್ಬೇಕು ಅಂತ, ನಾನು
ದಿನ ರಜಾ ಮಾಡಿ ಏನು ಮಾಡಲ್ಲ.
ಏನ್ ಮಾಡ್ಬೇಕು ಅಂತ
ಪಿಕ್ಚರ್ ಗಿಚ್ಚರ್ಗೆ ಹೋಗಲ್ವಾ? ಎಲ್ಲಿಗೂ ಹೋಗಲ್ಲ. ಬೆಂಗಳೂರು ಸುತ್ತದು ಮಾಡೋದು.
ಎಲ್ಲೂ ಆಗಲ್ಲ. ಅದು ಮೊದಲು ಸುತ್ತಿದ್ದೀನಿ, ಮಾಡಿದೀನಿ ಅವಾಗ ಮಕ್ಕಳು ಚಿಕ್ಕವರಿದ್ದಾಗ ಎಲ್ಲ ಲಾಲ್ಬಾಗು, ಕಬ್ಬನ್ ಪಾರ್ಕು ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದೀನಿ, ತಿಂತಿದ್ದೀನಿ.
ಹಾ ಹಾ ಹಾ
ಇವಾಗ ಏನಿದೆ, ಇವಾಗ
ಹಾ. ಬೆಳಗ್ಗೆ 7 ಗಂಟೆಗೆ ಬಂದ್ಬಿಟ್ರೆ ಎಷ್ಟು ಗಂಟೆಗೆ ಹೋಗ್ತೀರಾ?
8 ಗಂಟೆ ಲಾಸ್ಟ್, ರಾತ್ರಿ ಲಾಸ್ಟ್ 8 ಗಂಟೆ.
7 ಗಂಟೆಯಿಂದ 8 ಗಂಟೆ, 8 ಗಂಟೆಗೆ ಮುಚ್ಚಿಬಿಡ್ತೀರಾ. ಊಟ ತಿಂಡಿ?
ಊಟ ಹೋಟ್ಲು,
ಹ್ಮ್. ಆರೋಗ್ಯ ನೋಡ್ಕೋಬೇಕು ತಾನೇ?
ಸಾಯಂಕಾಲ ಮನೇಲಿ ಮಾಡ್ಕೊಂತೀನಿ ಒನ್ ಟೈಮ್.
ಹಾ
ಎರಡು ಟೈಮ್ ಹೋಟ್ಲು.
ಹೋಟೆಲ್ ತಿಂತಾರೆ. ಆರೋಗ್ಯ ಸರಿಯಾಗಿ ನೋಡ್ಕೋಬೇಕು ತಾನೆ?
ಹೌದು ಸರ್, ನೋಡಬೇಕು.
ಮತ್ತೆ ಕರೆಕ್ಟ್ ಟೈಮ್ ಊಟ ತಿಂಡಿ ಮಾಡಬೇಕು. ನೀವು ವ್ಯಾಪಾರನೇ ಮುಖ್ಯ ಅಂತ ಕೂತ್ಬಿಟ್ರೆ ನಾಳೆ ಆರೋಗ್ಯ ಕೆಟ್ಟೋದ್ರೆ?
ಇಲ್ಲ ಇಲ್ಲ ಇಲ್ಲ, ಊಟ ಟೈಮ್ ಟೈಮ್ಗೆ ಮಾಡ್ತೀವಿ, ಊಟದ ಏನಿಲ್ಲ, ಪ್ರಾಬ್ಲಮ್ ಇಲ್ಲ.
ಏನಿಲ್ಲ. ಎಷ್ಟು ವಯಸ್ಸಿಗೆ ನಿಮ್ಗೆ?
53, 72 ಅಂತು, 53 ಆಯ್ತು.
53 ವರ್ಷ. ಜೀವನದಲ್ಲಿ ಖುಷಿಯಾಗಿದ್ದೀರಾ, ಬೇಜಾರಾಗಿದ್ದೀರಾ?
ಇವಾಗ ಖುಷಿಯಾಗಿದ್ದೀನಿ ಸರ್ ನಾನು. ಮೊದಲು ಭಾಳ ಬೇಜಾರಿತ್ತು, 20 ವರ್ಷ ಮೊದಲು ಭಾಳ ಬೇಜಾರಿತ್ತು.
ಹ್ಮ್ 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 ಈಗ ನೆಮ್ಮದಿಯಾಗಿದ್ದೀರಾ, ಆರಾಮಾಗಿದ್ದೀರಾ?
ಇವಾಗ ಖುಷಿಯಾಗಿ ಆರಾಮಾಗಿದ್ದೀನಿ.
ಒಬ್ಬ ವ್ಯಾಪಾರಿಗೆ ಏನ್ ಬೇಕು ಮುಖ್ಯವಾಗಿ?
ಮುಖ್ಯವಾಗಿ ವ್ಯಾಪಾರ ಮಾಡೋ ರೀತಿ ಬೇಕು.
ಆಮೇಲೆ
ವ್ಯಾಪಾರ ಮಾಡೋದಕ್ಕೆ ಮೊದಲು ಕಲಿಬೇಕು.
ಹ್ಮ್
ಸುಮ್ಮನೆ ಬಂದು ವ್ಯಾಪಾರ ಮಾಡ್ತೀನಿ ಅಂದ್ರೆ ಯಾರ ಕೈಯಲ್ಲೂ ಆಗಲ್ಲ. ಮೊದಲು ಅದನ್ನ ಕಲಿಬೇಕು.
ಹಾ ಹಾ ಹ್ಮ್ ಆಮೇಲೆ ಇನ್ನೇನ್ ಬೇಕು? ಗಿರಾಕಿಗಳ ಹತ್ರ ಹೆಂಗ್ ಮಾತಾಡ್ಬೇಕು?
ಗಿರಾಕಿಗೆ ಚೆನ್ನಾಗಿ ಮಾತಾಡ್ಬೇಕು. ಅವ್ರೇನೋ ನಾವು ಒಂದು ಕೆಟ್ಟದಿದ್ರು ಹೇಳಿದ್ರು ನಾವು ಕೇಳಿ ಸುಮ್ಮನೆ ಇರಬೇಕು.
ಹ್ಮ್ ಹಾ
ಅವ್ರಿಗೆ ಒಳ್ಳೆ ಥರನೇ ಮಾತಾಡಬೇಕು. ಅವ್ರಿಗೆ
ಯಾರು ಬೈದವ್ರ ನಿಮ್ಗೆ ಎಲ್ಲಿವರೆಗೆ?
ಕಮ್ಮಿ, ಜಾಸ್ತಿ ಇಲ್ಲ.
ಬಹಳ ಕಡಿಮೆ. ಸಾವಿರ. ಇವಾಗ ಇದೆಲ್ಲ ಎಷ್ಟು ಜೊತೆ ಇವಾಗ ಇವೆಲ್ಲ?
ಇವಾಗೆಲ್ಲ ಇಲ್ಲಿ ಇರೋದೆಲ್ಲ 100 ಮಾರ್ತಾ ಇದ್ದೀನಿ.
100 ರೂಪಾಯಿ.
100 ರೂಪಾಯಿ 100 ಎಲ್ಲ
ಇದೆಲ್ಲ ಒಂದು 100 ರೂಪಾಯಿನೇ,
ಒಂದೇ ರೇಟಲ್ಲಿ 100 ಮಾರ್ತಾ ಇದ್ದೀನಿ.
ಒಂದೇ ರೇಟು. ಇವಾಗ ಇವ್ರು ಬಂದು ನೋಡ್ದವ್ರು ಇನ್ನು 80 ಕೊಡಿ 70 ಕೊಡಿ ಇದ್ರೆ ಏನ್ ಮಾಡ್ತೀರಾ?
ಯಾರು 100ಕ್ಕೆ ಒಬ್ರು ಕೇಳ್ತಾರೆ ಆ ಥರ.
ಅಷ್ಟೇ ಅಲ್ವಾ?
ಯಾರನ್ನ ವಯಸ್ಸಾಗಿರೋರು ಇದ್ರೆ 10 ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀರಾ. ಹ್ಞೂ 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 ಇಲ್ಲಿ ಇಟ್ಟಿದ್ದೀರಲ್ಲ ಅದು
ಎಲ್ಲ ಬೇರೆ ಬೇರೆ ಇದೆ ಅಲ್ಲಿ ರೇಟಲ್ಲಿ.
ಎಲ್ಲ ಬೇರೆ ಬೇರೆ ವೆರೈಟಿ. ಯಾವ್ದು ಕಾಸ್ಟ್ಲಿ ಚಪ್ಪಲಿ ನಿಮ್ಮ ಹತ್ರ?
ಆಕ್ಚುಲಿ ಇದು ಶೂ ಇದೆ, 250 ಇದೆ.
250.
ಆಮೇಲೆ ಇದು 200 ಇದೆ.
ಅದು 200 ಅದು. ಹ್ಞೂ ಹಾಂ
ಶೂ ಇದೆ 250. ಎಲ್ಲ 350 ಮಾರ್ತಾರೆ ಅಂಗಡಿಲಿ, ನಮ್ಮ ಹತ್ರ 250 ಇದೆ.
ಹಾಂ ಹಾಂ ನೀವು 250 ರೂಪಾಯಿ. ಹ್ಞೂ ಒಂದ್ಸಲಿ ತಗೊಂಡು ಹೋದವ್ರು ನಿಮ್ಮ ಹತ್ರ ಬರ್ತಾರಾ ವಾಪಸ್ಸು? ಬರ್ತಾರೆ.
ಆರ್ಡ್ರ್ ಕೊಟ್ಟಿರ್ತಾರೆ ನಮಗೆ, ಅದು ತಂದ್ಕೊಡಿ ಇದೇ ಥರ ತಂದ್ಕೊಡಿ ಅಂತ ಬರ್ತಾರೆ.
ಹೌದಾ? ಓ, ಇದು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಹೋಗ್ತಾರೆ. ಜಾಸ್ತಿ ಯಾರು ಕಸ್ಟಮರ್, ಹುಡುಗರ ವಯಸ್ಸಾಗಿರೋರು?
ಹುಡುಗರು ಜಾಸ್ತಿ ಇದ್ದಾರೆ ಇವಾಗಿನ ಲೆಕ್ಕಕ್ಕೆ.
ಹ್ಞೂ ಹ್ಞೂ ಈಗ ನಾನೇನು ಕೇಳ್ಪಟ್ಟೆ ಅಂದ್ರೆ, ಈ ಹುಡುಗರು ಬರ್ತಾರಲ್ಲ, ರೇಟ್ ಗೀಟ್ ಕೇಳಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡೋದ್ ನಿಜಾನಾ
ಮೊದಲು ವಯಸ್ಸಾಗಿರೋರು ಇದ್ರು, ಇವಾಗ ಹುಡುಗರು ಜಾಸ್ತಿ. ಇಲ್ಲ, ಆ ಥರ ಇಲ್ಲ.
ಹೇಳ್ತಾರ?
ಕೇಳ್ತಾರೆ,
ಈ ಚೌಕಾಶಿ ಮಾಡ್ತಾರ ಹುಡುಗರು?
ಮಾಡ್ತಾರೆ. ಮಾಡಿದ್ರು ನಾವು ಹೆಚ್ಚು ಕಮ್ಮಿ ಕೊಡ್ತೀನಿ ನಾನು. ಆ ಥರ ಇಷ್ಟೇ ಕೊಡಬೇಕು ಅಂತ ನಾನು ಹಿಡಿಯಲ್ಲ, ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ, ಅವರು ಖುಷಿಯಿಂದ ತಗೊಂಡು ಹೋಗ್ತಾರೆ.
ಹಿಡಿಯಲ್ಲ. ಹಾಂ, ತಗೊಂಡೋಗ್ತಾರೆ. ವಯಸ್ಸಾದವ್ರು ಜಾಸ್ತಿ ಚೌಕಾಸಿ.
ಹಾಂ,
ಹಾ, ಅಲ್ವಾ? ನಮ್ಮ ಕಾಲದವ್ರೆ ಜಾಸ್ತಿ ಚೌಕಾಸಿ ಮಾಡೋದು ಸಾಹೇಬ್ರೆ, ಅಲ್ವಾ?
ಏನ್ ಮಾಡಕ್ಕಾಗಲ್ಲ ಸರ್, ಹಳಬ್ರು ಏನ್ ಮಾಡಕ್ಕಾಗಲ್ಲ.
ಈಗ ವೀಕ್ಷಕರೇ ನೋಡಿ, ಇನ್ನೊಂದು ವಿಚಾರ, ಮತ್ತೊಂದು ಕಳೆದು ಹೋಗ್ತಾ ಇರ್ತಕ್ಕಂಥ ಸಂಸ್ಕೃತಿ ಏನಪ್ಪಾ ಅಂದ್ರೆ ಚೌಕಾಸಿ ಮಾಡೋದು. ನಿಮ್ಗೆ ಯಾರಿಗೂ ಬರಲ್ಲ. ನೀವೇನಂದ್ರೆ ಚೌಕಾಸಿ ಮಾಡೋದೇ ನಿಮಗೆ ಒಂದು ಅವಮಾನಕರ ಅನ್ಕೊಂಡ್ಬಿಟ್ಟಿದ್ದೀರಾ. ಅಲ್ಲ, ಅವ್ರೇನೋ ಒಂದು 100 ರೂಪಾಯಿ ಅಂತಾರೆ, ನೀವು ಒಂದು 80 ರೂಪಾಯಿ ಕೇಳಬೇಕು. ಅವ್ರು ಖುಷಿ ಇದ್ರೆ ಕೊಡ್ತಾರೆ, ಇಲ್ದೇ ಇದ್ರೆ ಇಲ್ಲ. ನೀವು ಕೇಳೋದೇ ಇಲ್ಲ. ಅವ್ರು 100 ರೂಪಾಯಿ ಅಂದ ತಕ್ಷಣ ನೀವು ಫೋನ್ ಪೇ ಮಾಡ್ಬಿಟ್ಟು ತಗೊಂಡು ಹೋಯ್ತಿರ್ತೀರ. ಚೌಕಾಸಿ ಮಾಡಿದ್ರೆ ದುಡ್ಡೆಲ್ಲ ನೀವು ಮಿಕ್ಸೋದು, ಅವ್ರ ಜೊತೆ ಬಾಂಧವ್ಯ, ಅವ್ರ ಜೊತೆ ಮಾತಾಡ್ತೀರಾ, ಅವ್ರು ಕಷ್ಟ ಸುಖ ತಿಳ್ಕೊತೀರಾ. ನಾಳೆ ಇನ್ನೊಂದ್ಸಲಿ ಬಂದಾಗ ಅವರೇ ನಿಮ್ಗೆ ಕರೆದು ಕೊಡ್ತಾರೆ, ತಗೊಳ್ಳಿ ಅಣ್ಣ ಹೊಸಾದ್ ಬಂದಿದೆ ಅಂತ. ಹೌದಾ ಅಲ್ವಾ?
ಹೌದೌದು.
ಈಗಿನ ಹುಡುಗರು ಏನ್ ಮಾಡ್ತೀರಾ, ನೀವು ಬರ್ತೀರಾ, ಫೋನ್ ಪೇ ಮಾಡ್ತೀರಾ, ಅವ್ರು ಕೊಟ್ಟಿದ್ದು ಎತ್ಕೊಂಡು ಹೋಯ್ತಾ ಇರ್ತೀರಾ. ಹಂಗೆ ಮಾಡಬೇಡಿ. ವ್ಯಾಪಾರಸ್ಥರ ಜೊತೆ ಮಾತಾಡಿ, 2 ನಿಮಿಷ ನಿಮ್ದೇನು ಗಂಟು ಹೋಗಲ್ಲ. 2 ನಿಮಿಷ ಅವ್ರ ಜೊತೆ ಮಾತಾಡಿ, ಮಾತಾಡಿ ಅವ್ರ ಕಷ್ಟ ಸುಖ ತಿಳ್ಕೊಳ್ಳಿ. ನಾಳೆ ದಿನ ಹೋಗ್ತಾ ಬರ್ತಾ ಅವರು ನಿಮಗೆ ನಮಸ್ಕಾರ ಅಂತಾರೆ, ನೀವು ನಮಸ್ಕಾರ ಅನ್ನಿ. ಇದೇ ಬದುಕು, ಇದೇ ಜೀವನ. ನಮಸ್ಕಾರ ಮುಬಾರಕ್ ಸಾಹೇಬ್ರೆ, ನಿಮಗೆ ತಾಯಿ ಬನಶಂಕರಮ್ಮ, ನೀವು ನಂಬ್ಕೊಂಡ್ರ ಅಂತ ನಿಮ್ಮ ದೇವರು ಎಲ್ಲ ನಿಮ್ಗೆ ಒಳ್ಳೇದು ಮಾಡಲಿ. ವ್ಯಾಪಾರ ಚೆನ್ನಾಗಾಗ್ಲಿ, ಆರೋಗ್ಯ ನೋಡ್ಕೊಳ್ಳಿ, ಮನೇಲಿ ಎಲ್ಲ ಚೆನ್ನಾಗಿರ್ಲಿ. ಆಯ್ತಾ? ನಮಸ್ಕಾರ.
ಬದುಕ ಬಂಡಿ.
ನೋಡಿದ್ರಲ್ಲ ವೀಕ್ಷಕರೇ, ಬೀದಿ ಬದಿಯ ವ್ಯಾಪಾರಿಗಳು ಅಕ್ಷರಸ್ಥರಲ್ಲ, PhD ಹೋಲ್ಡರ್ಗಳಲ್ಲ, ಡಬಲ್ ಡಿಗ್ರಿಗಳಲ್ಲ, ಯಾವುದೇ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅನುಭವಸ್ಥರಲ್ಲ. ಆದರೆ ಅವ್ರಿಗಿರೋವಂಥ ಜೀವನಾನುಭವ, ಅನುಭವದ ಸಾರ ಏನಿದೆ ಇಡೀ ಜಗತ್ತಿಗೆ ಹಂಚುವಷ್ಟಿದೆ ರೀ. ಕೋಣೆ ಕೂಸು ಕೊಳೀತು, ಬೀದಿ ಕೂಸು ಬೆಳೀತು ಅಂತ ನಾವು ಗಾದೆಗಳನ್ನು ಕೇಳಿದ್ದೀವಿ. ಇವರೆಲ್ಲ ಬೀದಿಯ ಮಕ್ಕಳು, ಇವರು ಬೆಳೆದು ಈ ಸಮಾಜವನ್ನು ಬೆಳೆಸಿದ್ದಾರೆ, ನಮಗೆಲ್ಲ ದಾರಿ ದೀಪವಾಗಿದ್ದಾರೆ. ಇವರಲ್ಲಿರೋ ಅಂಥ ಒಂದು ಪ್ರಜೋಪಕಾರ, ಜನೋಪಕಾರ ಗುಣ, ಒಂದು ಒಳ್ಳೆ ಗುಣ ಇದೆಯಲ್ಲ, ನಾವು ನೋಡಿ ಅಯ್ಯೋ ಕಲಿಬೋದಲ್ಲ ಅನ್ಸುತ್ತೆ. ಪರವಾಗಿಲ್ಲ, ನನಗೆ ಲಾಭ ಸಿಗದೇ ಇರೋ ಪರವಾಗಿಲ್ಲ, ಬಂದವನು ಬಡವ ತಗೊಂಡೋಗ್ಲಿ ಅಂತ ಅವ್ರ ಕೈ ಎತ್ತು ಕೊಡ್ತಾರಲ್ಲ, ಆ ಒಂದು ಬುದ್ಧಿ ಇದೆಯಲ್ರಿ, ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ಬಿಟ್ರೆ ಈ ಪ್ರಪಂಚ ಎಷ್ಟು ಸುಂದರವಾಗಿರುತ್ತೆ. ಒಂದು ಸುಂದರವಾದಂಥ ಹೂವಿನ ತೋಟ ಮಾಡಿಬಿಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಪ್ರತಿಶತ 90 ಜನ ಈ ಬಡವರು ಏನಿದ್ದಾರೆ ಈ ಪ್ರಪಂಚದಲ್ಲಿ, ಇಡೀ ಪ್ರಪಂಚ ಅವರಿಂದ ನಡೀತಾ ಇದೆ. ಇದನ್ನ ನೋಡಿದಂಥ ನೀವುಗಳಲ್ಲಿ, ಇದರಿಂದ ನೋಡಿದಂಥ ನಮ್ಮಲ್ಲಿ 100% ಬದಲಾವಣೆ ಕಂಡ್ರೂ ಈ ಕಾರ್ಯಕ್ರಮದ ಶ್ರಮ, ಈ ಕಾರ್ಯಕ್ರಮದ ಹಿಂದಿನ ಶ್ರಮ, ಉದ್ದೇಶ ಎರಡು ಸಾರ್ಥಕ ಅಂತ ನಾನು ಭಾವಿಸ್ತೀನಿ. ಮತ್ತಷ್ಟು ಎಪಿಸೋಡ್ಗಳಿಗಾಗಿ ನಾನು ಮುಂದೆ ಹೊರಡ್ತೀನಿ. ನೀವು ಕಾಯ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ನನ್ನ ಜೊತೆ ನೀವು ಇಡೀ ಬೆಂಗಳೂರಿನ ಎಲ್ಲ ಬೀದಿಗಳ, ಎಲ್ಲ ಬೀದಿ ಬದಿಯ ವ್ಯಾಪಾರಿಗಳ ಅವರ ಅಂತಃಸತ್ವದ, ಅವರ ಅಂತಃಕರಣದ, ಅವರ ಅಂತರಂಗವನ್ನು ಅರಿಯುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನನ್ನ ಜೊತೆ ನೀವು ಮಾಡ್ತಾ ಇದ್ದೀರಾ. ನಾವೆಲ್ಲರೂ ಈ ಪ್ರಯಾಣದಲ್ಲಿ ಸಹ ಪ್ರಯಾಣಿಕರು. ಬನ್ನಿ ಹೋಗೋಣ, ಮತ್ತಷ್ಟು ಜನ ವ್ಯಾಪಾರಿಗಳನ್ನು ಅರಿಯೋಣ, ಅವರ ಒಳ್ಳೆತನವನ್ನು ಪ್ರಪಂಚಕ್ಕೆ ತೋರಿಸೋಣ, ಅವರ ಕಷ್ಟ ನಷ್ಟಗಳಿಗೆ ಮರುಗೋಣ, ದೇವರಲ್ಲಿ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸೋಣ. ಬನ್ನಿ ಹೋಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಬದುಕ ಬಂಡಿ.